ನಾಡಿನಾದ್ಯಂತ ಯುಗಾದಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಜನರು ಹೂವು ಹಣ್ಣುಗಳ ಖರೀದಿಯಲ್ಲಿ ನಿರತರಾಗಿದ್ದಾರೆ.
ಆದರೆ 150 ರೂಪಾಯಿ 200 ರೂಪಾಯಿ ಮಾರೋಯ್ತಾ ಇದೆ.
ದೂರದರ್ಶನದೊಂದಿಗೆ ವ್ಯಾಪಾರಿ ಲಕ್ಷ್ಮಮ್ಮ, ಬೇಸಿಗೆಯಲ್ಲಿ ಹೂವಿನ ಬೆಲೆ ದುಬಾರಿಯಾದರೂ ಸಹ ಗ್ರಾಹಕರು ಹೂವಿನ ಖರೀದಿ ಮಾಡುತ್ತಿದ್ದಾರೆ ಎಂದರು.
ಕೆಜಿ 400 ರೂಪಾಯಿ, ಮಲ್ಲಿಗೆ 800 ರೂಪಾಯಿ, ಕನಕಾಂಬ್ರ 1200 ರೂಪಾಯಿ. ಎಲ್ಲ ಡಿಮ್ಯಾಂಡು. ಆದರೂ ಈ ಇಷ್ಟು ರೈಟ್ ಇದ್ದರೂ ತಗೋತವ್ರೆ. ಆದರೆ ವ್ಯಾಪಾರಗಳು ಮಳೆ ಇಲ್ಲ, ಬೆಳೆ ಇಲ್ಲ. ಅವರು ರೈತರುಗಳು ಏನು ಮಾಡೋರು? ಮಳೆ ಊದ್ರೆ ಹೆಂಗಾರ ಮಾಡ್ಬೋದು, ಮಳೆಗಳಿಲ್ಲ. 150 200 ರೂಪಾಯಿ ಸಾಮಂತಿಗೆ, 100 ರೂಪಾಯಿ ಮಲ್ಲಿಗೆ, 100 ರೂಪಾಯಿ ಕನಕಾಂಬ್ರ, 100 ರೂಪಾಯಿ ಕಾಕಡ, 100 ರೂಪಾಯಿ ಕಾಕಡ 800 ರೂಪಾಯಿ ಕೆಜಿ.
ಮಳೆ ಬೆಳೆ ಇಲ್ದೇನಿದ್ರು ಸಹ ಯುಗಾದಿ ಹಬ್ಬನ ಭಾಳ ಸಂತೃಪ್ತಿಯಾಗಿ ಮಾಡ್ತಾಯಿದ್ದಾರೆ.
ಗ್ರಾಹಕ ಗಂಗಾಧರ್ ಹಬ್ಬದ ಸಂಭ್ರಮದಲ್ಲಿ ರೈತರಿಗೆ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಹಾರೈಸಿದರು.
ಬೆಲೆ ರೇಟ್ಗಳೆಲ್ಲ ಗಗನಕ್ಕೇರಿದೆ ಇವತ್ತಿನ ದಿವಸದಲ್ಲಿ. ಆದ್ರೂ ಸಹ ರೈತರುಗಳು ಏನೇ ಇಲ್ದೇನಿದ್ರು ಸಹ, ಮಳೆ ಬೆಳೆ ಇಲ್ದೇನಿದ್ರು ಸಹ ಒಳ್ಳೆ ಸಂತೋಷದಿಂದ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ.